ವಾಣಿಜ್ಯ ನಗರದ ಜನರು ಒಂದಿಲ್ಲೊಂದು ಸಾಧನೆ ಮಾಡಿ ಹೆಸರು ಮಾಡಿದ್ದಾರೆ. ಅದರಲ್ಲೂ ಕುಸ್ತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಲು ನಮ್ಮ ಹುಬ್ಬಳ್ಳಿಯ 3 ವಿದ್ಯಾರ್ಥಿಗಳು ದೆಹಲಿ ಸ್ಪೋರ್ಟ್ಸ್ ಅಕ್ಯಾಡೆಮಿ ಆಯ್ಕೆಯಾಗಿದ್ದಾರೆ. ಭಾರತ ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸಲು ಸಜ್ಜಾಗುತ್ತಿರುವ ಈ 3 ವಿದ್ಯಾರ್ಥಿಗಳು ಹುಬ್ಬಳ್ಳಿಯ ಉಣಕಲ್ನ ಸರೋಜಾ ಅಶೋಕ ಚಿಲ್ಲಣ್ಣವರ ಮತ್ತು ಧಾರವಾಡದ ರಾಹುಲ ಚವ್ಹಾಣ, ಗಂಗೋತ್ರಿ ಚವ್ಹಾಣ. ಈ 3 ವಿದ್ಯಾರ್ಥಿಗಳು ದೆಹಲಿ ಸ್ಪೋರ್ಟ್ಸ್ ಅಕ್ಯಾಡೆಮಿಗೆ ಆಯ್ಕೆಯಾಗಿದ್ದಾರೆ. ಉಣಕಲ್ನ ವಾಯುಪುತ್ರ ಸ್ಪೋರ್ಟ್ಸ್ ಅಕ್ಯಾಡೆಮಿಯಲ್ಲಿ ತರಬೇತಿ ಪಡೆದು ಕುಸ್ತಿಯಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಲು ಹೊರಟಿದ್ದಾರೆ.
ರೋಲ್ ಮಾಡ, ರೋಲ್ ಮಾಡ.
ಶಬಾಷ್ ಶಬಾಷ್
ಶಬಾಸ್, ರೋಲ್ ಮಾಡ.
ಎಸ್.
ಹೊಳ್ಳು ಹೊಳ್ಳು. ಯಬಸ್, ಎಡಗೈ ಯಬಸ್.
ಆಯ್ತು ಶಬಾಷ್.
ರೋಲ್ ಮಾಡು, ರೋಲ್ ಮಾಡ, ರೋಲ್ ಮಾಡು.
ಯಾರು ಕುಸ್ತಿ ಕಂಟಿನ್ಯೂ ಅಂದ್ರೆ.
11, 12, 13, ಅಲ್ಲ 14. ಹಾಂ, ಸ್ಪೀಡಲ್ಲಿ. 15, 16, 17, 18, 19, 20, 21, ಸ್ಪೀಡಲ್ಲಿ. ಹಾಂ, 22, ಏಳು ಮೇಲೆ ಪೂರ. 23, ಪೂರ ಮೇಲೆ ಹೇಳ. ಹಾಂ, 24, 25, 26, 27. ಏಯ್, ಕೈ ಆಗಲಿಟ್ಟೋರು. 28, 29, ಕೈ ಆಗಲಿಡ. 30. ಹಾಂ, ಕಮಾನ್ ಕಮಾನ್ ಕಮಾನ್. ಹಾಂ, 31, ಪೂರ ಹೇಳ. 32, ಪೂರ ಹೇಳ ಮೇಲೆ. ಹಾಂ, 33, 34, ಹಾಂ, 35, 36, ಹಾಂ, ಬಾ. 37, ಹಾಂ, 38, 39, 40. ಹಾಂ, ಕಮಾನ್. ಹಾಂ, 41. ಹಾಂ, ಹೊಡಿ. 40.
ಓಕೆ, ಹಾಂ, ಹೇಳಿ. ಹಾಂ.
ನನ್ನ ಹೆಸರು ಸರೋಜ ಅಶೋಕ್ ಚಿಲ್ಲಣ್ಣವರ್. ನಾನು ಉಣ್ಕಲ್ ಗ್ರಾಮದಲ್ಲಿ ಜನಿಸಿದೆ. ನಾನು ದೆಹಲಿ ಕ್ರೀಡಾ ವಿಶ್ವವಿದ್ಯಾಲಯಕ್ಕೆ ಆಯ್ಕೆಯಾಗಿದ್ದೇನೆ. ಕುಸ್ತಿ ಕ್ರೀಡೆಯಲ್ಲಿ ನಾನು ದೆಹಲಿ ವಿಶ್ವವಿದ್ಯಾಲಯಕ್ಕೆ ಆಯ್ಕೆಯಾಗಿದ್ದೇನೆ. ನನಗೆ ತರಬೇತಿ ನೀಡಿದವರು ಕೋಚ್ ಶಿವಪ್ಪ ಪಾಟೀಲ್ ಸರ್ ಮತ್ತು ನನ್ನ ತಂದೆಯಾದ ಅಶೋಕ್ ಚಿಲ್ಲಣ್ಣವರ್. ನಾನು ಈಗ ದೆಹಲಿ ಕುಸ್ತಿ ಕ್ರೀಡೆಯಲ್ಲಿ ವಿಶ್ವವಿದ್ಯಾಲಯದಲ್ಲಿ ಆಯ್ಕೆಯಾಗಿದ್ದೇನೆ. 13ನೇ ತಾರೀಕಿಗೆ ರಿಪೋರ್ಟ್ ಮಾಡಲಿದೆ. ನಾವು ಅಲ್ಲಿಗೆ ಹೋಗ್ತಿದ್ದೇವೆ.
ಹಾಂ, ಏನು ಅನಿಸುತ್ತೆ ತಮಗೆ?
ಖುಷಿ ಆಗ್ತಿದೆ. ಅಲ್ಲಿ ಒಲಂಪಿಕ್ ಆಡಲು ತರಬೇತಿಯನ್ನು ನೀಡ್ತಿದ್ದಾರೆ ಕೋಚ್ಗಳೆಲ್ಲ. ಅದರ ಸಂಬಂಧ ಖುಷಿ ಆಗ್ತಿದೆ.
Okay okay okay, thank you.
Thank you.
Sir, ಹೇಳಿ ಸರ್, ಈ ಹುಡುಗರ್ದು ಇದು. ಹಾಂ.
ಸರೋಜ ಚಿಲ್ಲಣ್ಣವರು, ಗಂಗೋತ್ರಿ ಚವ್ಹಾಣ ಮತ್ತು ರಾಹುಲ್ ಚವ್ಹಾಣ್ ಅಂತೇಳಿ ನಮ್ಮ ಧಾರವಾಡ ಜಿಲ್ಲೆಯಿಂದ ಇವ್ರು 3 ಮಂದಿ ಡೆಲ್ಲಿ ಸ್ಪೋರ್ಟ್ಸ್ ಯೂನಿವರ್ಸಿಟಿಗೆ ಸೆಲೆಕ್ಷನ್ ಆಗ್ಯಾರ. ಆಮೇಲೆ ಅವ್ರಿಗೆ ಕೋಚಿಂಗ್ ಡಿವೈಸ್ ಒಳಗೆ ಸರೋಜ ಮತ್ತು ಗಂಗೋತ್ರಿ ತೊಗೊತಿದ್ರು. ಸ್ಕೂಲ್ ಸೂಟಿ ಇದ್ದಾಗ ಇಲ್ಲಿ ಉಣಕಲ್ಲಲ್ಲಿ ಬಂದು ನಮ್ಮ ವಾಯುಪುತ್ರ ಸ್ಪೋರ್ಟ್ಸ್ ಫೌಂಡೇಶನ್ ವತಿಯಿಂದನೇ ಅವ್ರಿಗೆ ಕೋಚಿಂಗ್ ಮಾಡಿದ್ದೆ. ಇನ್ನೂ ನಮ್ಮಲ್ಲಿ ಇನ್ನೂ ಒಂದು 20 ಹುಡುಗರು ರೆಡಿ ಮಾಡಾಕತ್ತೀವಿ. ಅವರು ದಿಲ್ಲಿ ಸ್ಪೋರ್ಟ್ಸ್ ಯೂನಿವರ್ಸಿಟಿಗೆ ಸೆಲೆಕ್ಷನ್ ಆಗಿದ್ದು ಭಾಳ ಖುಷಿ ಆಗೈತೆ ನಮ್ಗೆ. ಇನ್ನೊಂದು ಒಂದು ಆಮೇಲೆ ಅಲ್ಲಿದು ಹೆಂಗೈತಪ್ಪ ಅಂದ್ರೆ ಕಂಪಲ್ಸರಿ ಅವರು ಒಂದು 200 ಹುಡುಗರ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರನ್ನ ಒಲಂಪಿಕ್ಕಿಗೇನ ರೆಡಿ ಮಾಡ್ಬೇಕಂತೇಳಿ, ತಯಾರು ಮಾಡ್ಬೇಕಂತೇಳಿ ಅದು ಅವ್ರದ್ದೊಂದು ಆಶೆ ಇದೆ.
ಹ್ಞೂ ಹ್ಞೂ ಇದು ಸೆಲೆಕ್ಷನ್ ಇದು ಹೆಂಗಿರುತ್ತೆ ಸರ್? ಅಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡ್ತಾರೆ ಮಕ್ಕಳನ್ನ?
ಅವ್ರಿಗೆ ಮೊದಲು ರನ್ನಿಂಗ್ ತೊಗೊಂತಾರೆ ರೀ. ಆಮೇಲೆ ಅವ್ರದ್ದು ಹೈಟ್ ವೇಟ್ ಎಲ್ಲ ನೋಡಿಕೊಂಡು, ಆಮೇಲೆ ಅವ್ರದ್ದು ಫಿಸಿಕಲ್ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಯಾವ ಇವೆಂಟ್ ಮಾಡ್ತಾರಲ್ಲ ಆ ಇವೆಂಟಿಗೆ ಅದನ್ನು ಚೆಕ್ ಮಾಡ್ತಾರೆ.
ಹ್ಞೂ.
ಅವ್ರಿಗೆ ಕುಸ್ತಿ ಇದ್ದರೆ ಕುಸ್ತಿ, ಅಥ್ಲೆಟಿಕ್ಸ್ ಇದ್ರೆ ರನ್ನಿಂಗ್, ಹೀಗೆಲ್ಲ ಚೆಕ್ ಮಾಡಿಕೊಂಡು ಅದು ಎದ್ರೊಳಗೆ ಅವರು ಕ್ವಾಲಿಫೈ ಆಕಾರ ಅವ್ರನ್ನ ಸೆಲೆಕ್ಷನ್ ಮಾಡ್ಕೊತಾರೆ.
ವಾಯುಪತ್ರದ ಎಷ್ಟು ಜನ ಸೆಲೆಕ್ಟ್ ಆಗ್ಯಾರ ಸರ್ ಇಲ್ಲಿವರೆಗೆ?
ಇಲ್ಲಿದ ವಾಯುಪುತ್ರ ಸ್ಪೋರ್ಟ್ಸ್ ಫೌಂಡೇಶನಿಂದ 3 ಜನ ಸೆಲೆಕ್ಷನ್ ಆಗ್ಯಾರ.
ಈಗ ಕುಸ್ತಿ ಒಳಗಡೆ
ಸರ್, ಏನು ಅನಿಸ್ತೈತೆ ನಿಮ್ಗೆ?
ಹೋದ ವರ್ಷ ನಮ್ಮ ಮಗ ಸೆಲೆಕ್ಷನ್ ಆಗಿದ್ದ. ನಮ್ಮ ಮಗಗೂ ವಾಯುಪುತ್ರ ಸ್ಪೋರ್ಟ್ಸ್ ಫೌಂಡೇಶನ್ ವತಿಯಿಂದನೇ ಅವಂಗೆ ಕೋಚಿಂಗ್ ಮಾಡಿತ್ತು. ಅವು ಇವತ್ತು ದಿಲ್ಲಿ ಒಳಗನ ಅದಾನ, ಒಂದು ವರ್ಷ ಆತ್ರಿ ಇದ್ದ. ಆಮೇಲೆ ಅದು ಇಲ್ಲಿದಕ್ಕೆ ಅಲ್ಲಿದಕ್ಕೆ ಭಾಳ ಫರಕ್ ಐತ್ರಿ. ಈಗ ದಿಲ್ಲಿದು ಹೆಂಗೆ.